ನಾಗಮಂಗಲ ಪಟ್ಟಣದಲ್ಲಿ ಆಗಿರುವಂತಹ ಕೋಮು ಗಲಭೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮೇಜರ್ ಅಪ್ಡೇಟ್ ಸಿಗ್ತಾ ಇರುವಂಥದ್ದು. ಇದರ ಹಿಂದೆ ಯಾರು ಅನ್ನುವಂಥ ಗೊಂದಲ ಇತ್ತು. ಈಗ ಎಫ್ಐಆರ್ನಲ್ಲಿ ಆ ಅಂಶ ಈಗ ಉಲ್ಲೇಖ ಆಗಿದೆ. ನಾಗಮಂಗಲ ಗಲಭೆಯ ಹಿಂದೆ ಕೇರಳ ಮುಸ್ಲಿಮರ ಕೈವಾಡ ಇದೆಯಾ ಅನ್ನುವಂಥ ಅನುಮಾನ ಈಗ ಕಾಡ್ತಾ ಇದೆ. ಪ್ರಕರಣದ ಎಫ್ಐಆರ್ನಲ್ಲಿ ಕೇರಳ ಮುಸ್ಲಿಮರ ಹೆಸರು ಈಗ ದಾಖಲಾಗಿದೆ. ಪ್ರಕರಣದ ನಲವತ್ನಾಲ್ಕನೇ ಆರೋಪಿ ಯುನೇಶ್ ಯುಸೇಫ್ ಅಂತೇಳಿ, ಅರವತ್ತೊಂದನೇ ಆರೋಪಿ ನಾಸಿರ್ ಕೇರಳದವರು ಅಂತ ಹೇಳಲಾಗ್ತಾ ಇದೆ. ಬಂಧಿತರಿಬ್ಬರು ನಿಷೇಧಿತ ಪಿ ಎಫ್ ಐ ಸಂಘಟನೆಯ ಸದಸ್ಯರು ಅನ್ನೋದು ಕೂಡ ಆ ರೀತಿಯ ಆರೋಪ, ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಮುಸ್ಲಿಮರ ಹೆಸರು ಇರುವ ಕಾರಣ ಪ್ರಕರಣವನ್ನ ಎನ್ಐಎಗೆ ತನಿಖೆಗೆ ಒಂದು ಕಡೆ ಆಗ್ರಹ ಕೇಳಿ ಬರ್ತಾ ಇದೆ. ಈ ಪ್ರಕರಣದ ಹಿಂದೆ ಕೇರಳ ಮುಸ್ಲಿಮರ ಕೈವಾಡ ಇದೆಯಾ? ಇದ್ರೆ ಯಾಕೆ? ಯಾಕೆ ಅಂತಂದ್ರೆ ಇಲ್ಲಿ ಈ ಪ್ರಕರಣದ ನಲವತ್ನಾಲ್ಕನೇ ಆರೋಪಿ ಏನಿದಾನಲ್ಲ ಯೂಸೇಫ್ ಅಂತೇಳಿ, ಮತ್ತೆ ಅರವತ್ತೊಂದನೇ ಆರೋಪಿ, ಇವರಿಬ್ಬರು ಕೇರಳದವರು ಅಂತ ಹೇಳಲಾಗ್ತಾ ಇದೆ. ಬಟ್ ಈಗ ಅವರ ಹಿನ್ನೆಲೆ ಕೆದಕಬೇಕು. ಕೇರಳದವರು ಅಲ್ಲಿಂದ ಬಂದು ಇಲ್ಲಿ ಏನಾದರೂ ಮಾಡಿದ್ರೆ ಅಥವಾ ಇಲ್ಲೇ ವಾಸವಾಗಿದ್ರೆ, ಎಷ್ಟು ವರ್ಷದಿಂದ ಇಲ್ಲೇ ವಾಸವಾಗಿದ್ರು, ಯಾಕೆ ಈ ಕೃತ್ಯಕ್ಕೆ ಅವರು ಭಾಗಿಯಾಗಿದ್ರು, ಇವರ ಹಿಂದೆ ಯಾರಿದ್ದಾರೆ, ಇದೆಲ್ಲವೂ ಕೂಡ ಈಗ ತನಿಖೆ ಆಗಬೇಕಾಗತ್ತೆ. ಸೊ ಮುಸ್ಲಿಮರ ಹೆಸರು ಇರುವ ಕಾರಣ ಈ ಪ್ರಕರಣವನ್ನ ಎನ್ ಐ ಎಗೆ ವಹಿಸಬೇಕು ಅಂತ ಆಗ್ರಹ ಕೇಳಿ ಬರ್ತಾ ಇದೆ.
ಎಫ್ ಐ ಆರ್ನಲ್ಲೇ ಎಂಟ್ರಿ ಆಗಿದೆ ಸರ್. ಎಫ್ I ಆರ್ನಲ್ಲಿ accused number forty four and accused number sixty one both are from Kerala based ಅಂತಂದ್ಬಿಟ್ಟು ಕೇರಳ ರಾಜ್ಯದ ವ್ಯಕ್ತಿಗಳು ಅನ್ನೋದೇ ಮೆನ್ಷನ್ ಇದೆ ಸರ್ ಅಲ್ಲಿ.
ಸರ್, ಅವರೇನು ಪಿ ಎಫ್ ಐ ಸಂಘಟನೆ ಸೇರಿದ ಅಥವಾ ಹೇಗೆ?
ಪಿ ಎಫ್ ಐ ಸಂಘಟನೆ ಇಲ್ಲದಲೇ ಹೇಗೆ ಸಾಧ್ಯ ಸರ್?
ಹಾಂ
ಆ ಸಂಘಟನೆಗಳಿದ್ದಂದರೆ ಎಲ್ಲೆಲ್ಲಿ ಏನೇನು ಗಲಭೆಗಳನ್ನು ಎಬ್ಬಿಸ್ಬೇಕು ಅನ್ನೋದು ಅವ್ರು ಮೊದಲೇ ಪೂರ್ವ ನಿಯೋಜಿತವಾಗಿರುತ್ತೆ. ಇದು ಕೂಡ ನಾಗಮಂಗಲದ ಘಟನೆ ಕೂಡ ಅದು ಪೂರ್ವ ನಿಯೋಜಿತವೇ ಆಗಿರುತ್ತೆ ಸರ್.
ಹಾಂ ಸರ್, ಈಗ.
ಅಲ್ಲ ಸರ್, ಈಗ ನಾನು ಹೇಳೋದು, ಈಗ ಕೇರಳದಲ್ಲಿ ಅವ್ರ ಸಂಬಂಧಿಕರು ಇರ್ತಾರೆ, ಅವ್ರು ಇಲ್ಲಿ ಬರಬಾರ್ದು ಅಂತ ಏನಾದರೂ ಇದೆಯಾ?
ಸರ್, ಕೇರಳದ ಸಂಬಂಧಿಕರು ಇದ್ದು ಬಂದಿರೋದಕ್ಕೂ ಅದನ್ನು ಚೆಕ್ ಮಾಡ್ಬೋದಲ್ಲ ಸರ್.
ಹ್ಞೂ
ಅಕಸ್ಮಾತ್ ಪಿ ಎಫ್ ಐ ಸಂಘಟನೆಯಲ್ಲಿ ಇದ್ದ ಆ ವ್ಯಕ್ತಿಗಳು ಅವರು ಇಲ್ಲೇನು ಕೆಲಸ ಇದೆ, ಅದು ಗಣಪತಿ ಫಂಕ್ಷನ್ ಸಂದರ್ಭದಲ್ಲೇ ಏನಕ್ಕೆ ಬಂದಿದ್ರು, ಅಕಸ್ಮಾತ್ ಏನಾದ್ರು ಅವ್ರ ಮನೆಯಲ್ಲಿ ಫಂಕ್ಷನ್ ಇತ್ತ, ಅದನ್ನೆಲ್ಲ ಪೊಲೀಸ್ನವರು ತನಿಖೆ ಮಾಡೋದು ಅದು ಖಂಡಿತ.
ಹ್ಞೂ ಹ್ಞೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈ ನಾಗಮಂಗಲ ಗಲಭೆಯ ಪ್ರಕರಣ ನೋಡ್ತಾ ಇದ್ರೆ ಆ ಕೋಮು ಗಲಭೆ ಒಂದು ಕಡೆ ಆದ್ರೆ ಈಗ ಭಯಾನಕ ಸುದ್ದಿ ಅಥವಾ ಅನುಮಾನ ಏನು ಅಂತಂದ್ರೆ ಕೇರಳ ಮುಸ್ಲಿಮರ ಕೈವಾಡ ಇದೆ ಅನ್ನುವಂಥ ಅನುಮಾನ ಕೇಳಿ ಬರ್ತಾ ಇದೆ. ಎಫ್ I R ನಲ್ಲಿ ದಾಖಲಾಗಿದೆ. ಏನಿದೆ ಎಫ್ I R ನಲ್ಲಿ?
ಹಾ ಎಸ್ ಎಂ ಕುಮಾರ್, ನಾಗಮಂಗಲ ಗಲಭೆ ಏನು ಕಳೆದ ಎರಡು ದಿನಗಳಲ್ಲಿ ಸಂಭವಿಸಿತು. ಈ ಒಂದು ಗಲಭೆಯಲ್ಲಿ ಹಿಂದೂ ಮುಸ್ಲಿಮರ ಕೋಮು ದೊಳ್ಳೂರಿಗೆ ನಾಗಮಂಗಲದಲ್ಲಿ ಸಾಕಷ್ಟು ಒಂದು ಅನಾಹುತ ಸಂಭವಿಸಿತು. ಅದರಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ ಕೂಡ ನಷ್ಟ ಆಗಿದೆ. ಈಗ ಇದೀಗ ಪೊಲೀಸರ ಎಫ್ಐಆರ್ ನಲ್ಲಿ ಇದೀಗ ಒಂದು ಸ್ಫೋಟಕ ಮಾಹಿತಿ ಬಯಲಿಗೆ ಬಂದಿರುವಂತದ್ದು. ಅದರಲ್ಲೂ ಕೂಡ ಏನು ನಾಗಮಂಗಲ ಗಲಭೆಯಲ್ಲಿ ಕೇರಳದ ಮುಸ್ಲಿಮರ ಇಬ್ಬರು ಪಿ ಎಫ್ ಐ ಸಂಘಟನೆ ಶಂಕಿತ ಮುಸ್ಲಿಮರ ಕೈವಾಡ ಇದೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಏನು ನಾಗಮಂಗಲ ಪ್ರಕರಣದಲ್ಲಿ ಪೊಲೀಸರು ದಾಖಲಿಸುವಂತ ಎಫ್ಐಆರ್ ನಲ್ಲಿ ಏನು ಎ ಒನ್ ಆರೋಪಿಯಾಗಿರುವ ಎ ಫಾರ್ಟಿ ಫೋರ್ ಆರೋಪಿ ಆಗಿರುವಂತಹ ಯೂಸೆಫ್ ಹಾಗೂ ಎ ಸಿಕ್ಸ್ಟಿ ಒನ್ ಆರೋಪಿಯಾಗಿರುವ ನಾಸೀರ್ ಇಬ್ಬರು ಕೂಡ ಕೇರಳ ರಾಜ್ಯದ ಮಲಪ್ಪುರಂನವರು ಅಂತ ಹೇಳಲಾಗ್ತಿರುವಂತದ್ದು. ಈ ಇಬ್ಬರು ಕೂಡ ಪಿ ಎಫ್ ಐ ಸಂಘಟನೆ ಸದಸ್ಯರೆಂದು ಇದೀಗ ಆ ಮಂಡ್ಯದ ಏನು ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷರಾದಂತ ಆ ಅಜಿತ್ ಜೈನ್ ಅವರು ಒಂದು ಆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣವನ್ನ ಏನು ರಾಜ್ಯ ಸರ್ಕಾರ ಎನ್ಐಎಗೆ ವಹಿಸಬೇಕು. ಯಾಕೆಂದ್ರೆ ಈ ಒಂದು ಪ್ರಕರಣದ ಹಿಂದೆ ಕೇರಳ ಮುಸ್ಲಿಮರ ಸಂಘಟನೆ ಇದೆ, ಇದು ಕೂಡ ಅದು ಭಯೋತ್ಪಾದಕ ಸಂಘಟನೆ ಅಂತ ಪಿ ಎಫ್ ಐ ಸಂಘಟನೆ ಸದಸ್ಯರು ಇವರು ಇವರು ಆಗಿದ್ದ ಹಾಗಾಗಿನೂ ಕೂಡ ಇವರು ಏನು ನಾಗಮಂಗಲದಲ್ಲಿ ಬಂದು ವ್ಯಾಪಾರದ ಹೆಸರಲ್ಲಿ ನಿಂತ್ಕೊಂಡು ಈ ಒಂದು ಆ ಭಯಾನಕ ಕೃತ್ಯದ ಒಂದು ಹಿಂದೆ ಇದ್ದಾರೆ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣ ರಾಜ್ಯ ಸರ್ಕಾರ ಎನ್ಐಎಗೆ ವಹಿಸುವ ಮೂಲಕ ಏನು ಈ ಒಂದು ಪ್ರಕರಣದಲ್ಲಿ ಕೇರಳ ಮುಸ್ಲಿಮರ ಕೈವಾಡ ಇದೆ, ಇದನ್ನ ಗಂಭೀರವಾಗಿ ಇರೋದ್ರಿಂದ ಇದನ್ನ ತನಿಖೆಗೆ ಒಳಪಡಿಸಬೇಕು. ಜೊತೆಗೆ ಏನು ಈ ಒಂದು ಪ್ರಕರಣದಲ್ಲಿ ನಾಗಮಂಗಲ ಗಲಭೆ ಪ್ರಕರಣದಲ್ಲಿ ಅದರಲ್ಲೂ ಕೂಡ ಪೆಟ್ರೋಲ್ ಬಾಂಬ್ ಬಳಕೆಯಾಗಿರೋದು ನಿಜಕ್ಕೂ ಕೂಡ ಆತಂಕದ ವಿಷಯ. ಹಾಗಾಗಿನೇ ಕೂಡ ಈ ಒಂದು ಪ್ರಕರಣದ ಹಿಂದೆ ಕೇರಳ ಮುಸ್ಲಿಮರ ಕೈವಾಡ ಇರಬಹುದು, ಇದನ್ನ ತನಿಖೆ ಮಾಡಿದ್ರಷ್ಟೇ ಹೊರಬರಕ್ಕೆ ಸಾಧ್ಯ ಅನ್ನೋದನ್ನ ಈಗ ಅವರು ಹೇಳಿರುವಂತದ್ದು. ಜೊತೆಗೆ ಇನ್ನೊಂದು ಆಘಾತಕಾರಿ ವಿಷಯ ಏನು ಅಂತಂದ್ರೆ, ಇಬ್ಬರು ಕೂಡ ಆ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ನಾಗಮಂಗಲಕ್ಕೆ ಬಂದು ಇನ್ನೂ ಒಂದು ಈ ಚಿತ್ರಣ ನಡೆಸಕ್ಕೆ ಅಂತ ಹೇಳಿ ಒಂದು ವ್ಯಾಪಾರದ ವಹಿವಾಟಿನ ಹೆಸರಲ್ಲಿ ಒಂದು ಅಂಗಡಿಯನ್ನು ತೆರೆದಿದ್ರು. ಇವರ ಸಂಘಟನೆ ಮೂಲಕವೇ ಇಲ್ಲಿ ಒಂದು ಕೃತ್ಯ ನಡೆಯಲಿಕ್ಕೆ ಕಾರಣ ಆಗಿದೆ. ಜೊತೆಗೆ ಏನು ಗಲಭೆ ನಡೆದಂತಹ ದಿನ ಆ ಸಂಜೆ ಒಂದು ಐದೂವರೆಯಲ್ಲಿ ಪಟ್ಟಣದ ಒಂದು ಮೆಡಿಕಲ್ ಶಾಪ್ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಾಸ್ಕ್ ಗಳನ್ನ ಖರೀದಿ ಮಾಡಿದ್ದಾರೆ. ಇದನ್ನು ಕೂಡ ತನಿಖೆ ಮಾಡಬೇಕು. ಆ ಅದು ಸಿಸಿಟಿವಿ ಫುಟೇಜ್ ಅನ್ನು ತೆಗೆದುತ್ತದೆ, ಅದರ ನಿಜವಾದ ಆರೋಪ ಆರೋಪಿಗಳ ಒಂದು ಸ್ಪಷ್ಟ ಚಿತ್ರಣ ಬಯಲಿಗೆ ಬರುತ್ತೆ ಅನ್ನೋ ಮಾತುಗಳನ್ನು ಕೂಡ ಹೇಳಿರುವಂತದ್ದು Hemakumar.
Yes, okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.